ನಮಸ್ಕಾರ. ನೀವು ಪ್ರತಿದಿನ ಯೋಗ ಮಾಡ್ತೀರಾ ಅಥವಾ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಿದ್ರೆ ನೀವು ನೆಲದ ಮೇಲೆ ಅಥವಾ ಬರೀ ಕಂಬಳಿ ಮೇಲೆ ಯೋಗ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಒಂದು ನಿಮಿಷ. ಯೋಗ ಮ್ಯಾಟ್ ಬಳಸದೆ ಇದ್ರೆ ನೀವು ನಿಮ್ಮ ಶರೀರಕ್ಕೆ ಮತ್ತು ನಿಮ್ಮ ಅಭ್ಯಾಸಕ್ಕೆ ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ ಗೊತ್ತಾ? ಇದರ ಬಗ್ಗೆ ನಿಮಗೆ ಶಾಕಿಂಗ್ ಸತ್ಯಗಳನ್ನು ಇವತ್ತು ನಾನು ಹೇಳ್ತೀನಿ. ಯೋಗ ಮ್ಯಾಟಿಂದ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳು ಸಿಗುತ್ತೆ, ಹಾಗೆ ಒಂದು ಒಳ್ಳೆ ಮ್ಯಾಟ್ ಹೇಗೆ ಆರಿಸೋದು ಅಂತ ತಿಳಿಯಲು ಈ ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ಯೋಗದ ಪ್ರಯಾಣ ಶುರು ಮಾಡಿದ ಹೊಸಬರಿಂದ ಹಿಡಿದು ಅದನ್ನ ದಿನವೂ ಮಾಡುವ ಅನುಭವಿಗಳವರೆಗೂ ಈ ವಿಡಿಯೋ ಎಲ್ಲರಿಗೂ ಮುಖ್ಯ. ಬಹುತೇಕ ಜನ ಯೋಗ ಮ್ಯಾಟ್ ಜಸ್ಟ್ ಒಂದು ಫ್ಯಾಷನ್ ಅಂತ ತಿಳ್ಕೊತಾರೆ. ಅದೇ ಅದು ತಪ್ಪು. ಯೋಗ ಮ್ಯಾಟ್ ಕೇವಲ ಒಂದು ಸಾಧನವಲ್ಲ, ಅದು ನಿಮ್ಮ ಯೋಗ ಅಭ್ಯಾಸದ ಫೌಂಡೇಶನ್ ಇದ್ದ ಹಾಗೆ. ಇದು ನಿಮ್ಮ ಮೈಕೈಗೆ ಸಪೋರ್ಟ್ ನೀಡುತ್ತೆ, ಗಾಯ ಆಗೋದನ್ನ ತಪ್ಪಿಸುತ್ತೆ ಮತ್ತು ನಿಮ್ಮ ಯೋಗ ಭಂಗಿಗಳನ್ನ ಅಂದ್ರೆ ಆಸನಗಳನ್ನ ಸರಿಯಾಗಿ ಮಾಡಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಆರೋಗ್ಯಕ್ಕೆ ಯೋಗ ಮ್ಯಾಟ್ ಎಷ್ಟು ಮುಖ್ಯ ಅನ್ನೋದನ್ನ ಈಗ ನೋಡೋಣ. ಒಂದು ಉತ್ತಮ ಗುಣಮಟ್ಟದ ಯೋಗ ಮ್ಯಾಟ್ನ ಮುಖ್ಯ ಉಪಯೋಗಗಳು ಮತ್ತು ಅದು ನಿಮಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ಹಂತ ಹಂತವಾಗಿ ತಿಳಿದುಕೊಳ್ಳಿ. ಹಂತ 1: ಹಿಡಿತ ಮತ್ತು ಸುರಕ್ಷತೆ, ಗ್ರಿಪ್ ಅಂಡ್ ಸೇಫ್ಟಿ. ನೆಲದ ಮೇಲೆ ಯೋಗ ಮಾಡಿದಾಗ ನಿಮ್ಮ ಕೈಗಳು ಮತ್ತು ಕಾಲುಗಳು ಜಾರುವ ಸಾಧ್ಯತೆ ಇರುತ್ತೆ. ಇದರಿಂದ ಗಾಯ ಆಗ್ಬೋದು. ಯೋಗ ಮ್ಯಾಟ್ನ ಟೆಕ್ಸ್ಚರ್ ಜಾರೋದನ್ನ ತಪ್ಪಿಸಿ ಉತ್ತಮ ಹಿಡಿತವನ್ನು ನೀಡುತ್ತೆ. ಇದರಿಂದ ನೀವು ಯಾವುದೇ ಆಸನವನ್ನ ಭಯ ಇಲ್ಲದೆ ಮಾಡಬಹುದು. ಹಂತ 2: ಮೃದುತ್ವ ಮತ್ತು ಆರಾಮ, Cushioning and comfort. Yoga mat ನಿಮ್ಮ ಮೊಣಕಾಲು, ಮೊಣಕೈ ಮತ್ತು ಮಣಿಕಟ್ಟಿಗೆ ಅಗತ್ಯವಿರುವಷ್ಟು ಕುಷನಿಂಗ್ ನೀಡುತ್ತೆ. ಮ್ಯಾಟ್ ಮೇಲೆ ಮಾಡಿದಾಗ ಗಟ್ಟಿಯಾದ ನೆಲದ ಒತ್ತಡ ನಿಮ್ಮ ಕೀಲುಗಳ ಮೇಲೆ ಬೀಳೋದಿಲ್ಲ. ಇದರಿಂದ ಯೋಗ ಮಾಡುವುದು ಹೆಚ್ಚು ಆರಾಮದಾಯಕ ಆಗುತ್ತೆ. ಹಂತ 3: ಸಮತೋಲನ ಮತ್ತು ಜೋಡಣೆ, ಬ್ಯಾಲೆನ್ಸ್ ಅಂಡ್ ಅಲೈನ್ಮೆಂಟ್. ಉತ್ತಮ ಮ್ಯಾಟಿನಿಂದ ನಿಮ್ಮ ಭಂಗಿಗಳನ್ನು ಸರಿಪಡಿಸಿಕೊಳ್ಳಲು ಸುಲಭ ಆಗುತ್ತೆ. ಮ್ಯಾಟ್ನ ಮೇಲ್ಮೈ ನಿಮಗೆ ಸ್ಥಿರವಾದ ಫೌಂಡೇಶನ್ ನೀಡೋದ್ರಿಂದ ವೃಕ್ಷಾಸನ ಮತ್ತು ಇತರೆ ಸಮತೋಲನದ ಆಸನಗಳನ್ನು ಸುಲಭವಾಗಿ ಮತ್ತು ಹೆಚ್ಚು ದಕ್ಷತೆಯಿಂದ ಮಾಡಬಹುದು. ಯೋಗ ಮ್ಯಾಟ್ ಯಾಕೆ ಕೆಲಸ ಮಾಡುತ್ತೆ? ಉತ್ತರ ಸರಳ. ಇದು ಜಿಮ್ ಫ್ಲೋರಿಂದ ನಿಮ್ಮ ಶರೀರಕ್ಕೆ ತಗಲುವ ಕೊಳೆ, ಶೀತ ಮತ್ತು ಬ್ಯಾಕ್ಟೀರಿಯಾಗಳಿಂದ ನಿಮ್ಮನ್ನ ರಕ್ಷಿಸುತ್ತೆ. ಮುಖ್ಯವಾಗಿ ನಿಮ್ಮ ಯೋಗದ ಅನುಭವವನ್ನೇ ಪೂರ್ಣವಾಗಿ ಬದಲಾಯಿಸುತ್ತೆ. ನೀವು ಸರಿಯಾದ ಮ್ಯಾಟ್ ಮೇಲೆ ಅಭ್ಯಾಸ ಮಾಡಿದಾಗ ನಿಮ್ಮ ಮನಸ್ಸು ಹೆಚ್ಚು ಶಾಂತವಾಗಿದ್ದು ಕೇವಲ ಆಸನದ ಮೇಲೆ ಗಮನಹರಿಸಲು ಸಾಧ್ಯವಾಗುತ್ತೆ. ಹಾಗಾಗಿ ಇವತ್ತೇ ನಿಮ್ಮ ಅಭ್ಯಾಸವನ್ನ ಗಂಭೀರವಾಗಿ ತೆಗೆದುಕೊಳ್ಳಿ. ನಾವು ಈ ವಿಡಿಯೋ ಕೆಳಗಡೆ ಟ್ಯಾಗ್ ಮಾಡಿರುವ ಉತ್ತಮ ಹಿಡಿತ ಮತ್ತು ಉತ್ತಮ ಕುಷನಿಂಗ್ ಇರುವ ಮ್ಯಾಟ್ ಅನ್ನು ಖರೀದಿಸಿ. ಯಾಕೆಂದ್ರೆ ನಿಮ್ಮ ಆರೋಗ್ಯಕ್ಕೆ ನೀವು ಮಾಡುವ ಅತ್ಯುತ್ತಮ ಹೂಡಿಕೆಗಳಲ್ಲಿ ಇದು ಒಂದು. ಕೇವಲ 500ರಿಂದ 1000 ರೂಪಾಯಿ ಖರ್ಚು ಮಾಡಿದರೆ ನಿಮ್ಮ ವರ್ಷಗಳ ಯೋಗದ ಅಭ್ಯಾಸ ಸುರಕ್ಷಿತವಾಗಿರುತ್ತೆ. ತಡ ಮಾಡಬೇಡಿ. ಯೋಗ ಮ್ಯಾಟ್ ಎಲ್ಲರಿಗೂ ಸುರಕ್ಷಿತವಾದರೂ ಕೆಲವು ವಿಷಯಗಳ ಬಗ್ಗೆ ಗಮನವಿರಲಿ. ಒಂದು, ಮ್ಯಾಟ್ ದಪ್ಪ. ನಿಮಗೆ ಕೀಲುಗಳ ನೋವಿದ್ದರೆ ಹೆಚ್ಚು ದಪ್ಪದ ಮ್ಯಾಟ್ ಬಳಸುವುದು ಉತ್ತಮ. ಆದರೆ ಹೆಚ್ಚು ದಪ್ಪ ಇದ್ದರೆ ಸಮತೋಲನ ಕಾಪಾಡುವುದು ಕಷ್ಟವಾಗಬಹುದು. 2, ಅಗದ ಮ್ಯಾಟ್. ಅಗದ ಪ್ಲಾಸ್ಟಿಕ್ ಮ್ಯಾಟ್ಗಳು ವಿಷಕಾರಿ ರಾಸಾಯನಿಕಗಳನ್ನು ಒಳಗೊಂಡಿರಬಹುದು ಮತ್ತು ಬೇಗನೆ ಹಾಳಾಗಬಹುದು. 3, ಸ್ವಚ್ಛತೆ. ಪ್ರತಿ ವಾರ ಮ್ಯಾಟನ್ನು ತಪ್ಪದೇ ಸ್ವಚ್ಛಗೊಳಿಸಿ. ಸ್ವಚ್ಛತೆ ಇಲ್ಲದ ಮ್ಯಾಟ್ನಿಂದ ಚರ್ಮದ ಎಲರ್ಜಿಗಳು ಆಗಬಹುದು. ಸ್ನೇಹಿತರೆ, ಯೋಗ ಮ್ಯಾಟ್ ಎನ್ನುವುದು ನಿಮ್ಮ ಯೋಗ ಅಭ್ಯಾಸದ ಅತಿದೊಡ್ಡ ಸ್ನೇಹಿತ. ನೀವು ಮಾಡಬೇಕಾದ ಕೆಲಸ ಎರಡೇ ಎರಡು. ಒಂದು, ಈ ವಿಡಿಯೋದಲ್ಲಿ ಹೇಳಿರುವಂತೆ ಸರಿಯಾದ ಮ್ಯಾಟನ್ನು ಆರಿಸಿ ಮತ್ತು 2, ಪ್ರತಿದಿನ ಅಭ್ಯಾಸ ಮಾಡಿ. ನಿಮ್ಮ ಆರೋಗ್ಯವೇ ನಿಮ್ಮ ಸಂಪತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.